ಬೈಲಹೊಂಗಲದ ಶ್ರೀ ಮರಡಿ ಬಸವೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತ ಬೈಲಹೊಂಗಲದ ಈಶಪ್ರಭು ಮಾರುಕಟ್ಟೆಯಲ್ಲಿ ಕೃಷಿ ಮೇಳವನ್ನು ಹಮ್ಮಿಕೊಂಡಿದ್ದರು. ಈ ಕೃಷಿ ಮೇಳದಲ್ಲಿ ಸ್ಟಾಲ್ ನಂಬರ್ ನೂರ ನಲವತ್ತ್ನಾಲ್ಕರಲ್ಲಿ ರೈತರ ಮಕ್ಕಳ ಕಲ್ಯಾಣಕ್ಕಾಗಿ ಸ್ಥಾಪಿಸಿದ ರೈತರ ಮಕ್ಕಳ ವಧುವರರ ಅನ್ವೇಷಣಾ ಕೇಂದ್ರದ ಮಳಿಗೆಯನ್ನು ಹಾಕಲಾಗಿದೆ. Shri B B G excellent education society Bailhongal ಇದರ ಸಂಸ್ಥಾಪಕ ಅಧ್ಯಕ್ಷರು ಮತ್ತು ಬೃಹತ್ ಕೃಷಿ ಮೇಳ ಹಾಗೂ ಜಾನುವಾರು ಪ್ರದರ್ಶನದ ರೂವಾರಿಗಳು, ರೈತರ ಕಣ್ಮಣಿಗಳಾದ ಶ್ರೀ ಬಿ ಬಿ ಗಣಾಚಾರಿ ಮತ್ತು ಶ್ರೀ ವಿರೂಪಾಕ್ಷಜಯ ಕೋರಿಮಠ್ ಇವರ ಸಹಯೋಗದೊಂದಿಗೆ ರೈತರ ಮಕ್ಕಳ ವಧುವರರ ಅನ್ವೇಷಣಾ ಕೇಂದ್ರವನ್ನು ನಡೆಸಿರುತ್ತಾರೆ.
ಮರಡಿ ಬಸವೇಶ್ವರ ಜಾತ್ರಾ ನಿಮಿತ್ತವಾಗಿ ಕೃಷಿ ಮೇಳು ಹಾಗೂ ಜಾನುವಾರು ಜಾತ್ರೆಯನ್ನು ಎರಡು ವರ್ಷದಿಂದ ಕಾರ್ಯಕ್ರಮ ಮಾಡ್ಕೊತ ಬಂದು ಇದು ಎರಡನೇ ವರ್ಷದ ಕಾರ್ಯಕ್ರಮ. ಮತ್ತು ಈ ಕಾರ್ಯಕ್ರಮದೊಳಗೆ ನಮ್ಮ ಕಮಿಟಿಯವರು ಶಿವರಂಜನ್ ಬೋಳಣ್ಣವ್ರು ಇರ್ಬೋದು, ಹಾಗೂ ತುರುಮರಿ ಅವ್ರು ಇರ್ಬೋದು, ಕೋರಿಮಠ ಇರ್ಬೋದು, ಮಡವಾಳಪ್ಪ ಹೋಟಿ, ಇನ್ನೂ ನಮ್ಮ ಕಮಿಟಿ ಎಲ್ಲ ಸದಸ್ಯರು ಕುಳ್ಕೊಂಡು ಈ ವರ್ಷ ಏನು ಮಾಡೋಣ ಅಂತ ಒಂದು ವಿಚಾರ ಮಾಡ್ಕೊಂಡು ಇವತ್ತು ಕೃಷಿ ಮೇಳದೊಳಗೆ ರೈತರಿಗೆ ಭಾಳ ಅಂದ್ರೆ ಯಾವುದೂ ಹೆಣ್ಣು ಕೊಡುವಲ್ರು. ಮೂವತ್ತೈದು ನಲ್ವತ್ತು ವರ್ಷ ಆದರೂ ರೈತರ ಮಕ್ಕಳಿಗೆ ಯಾರು ಹೆಣ್ಣು ಕೊಡುವಲ್ರು. ಇದಕ್ಕೆ ಹೆಂಗೆ ಮಾಡೋಣ ಅಂತೇಳಿ ಇದನ್ನೊಂದು ಈ ಸಲ ಈ ಕಾರ್ಯಕ್ರಮದಾಗ ಆಯೋಜನೆ ಮಾಡೋಣ ಅಂತ ಒಂದು ವಿಚಾರ ಇಟ್ಕೊಂಡ್ರು. ಆ ಉದ್ದೇಶ ಇಟ್ಕೊಂಡು ನಾವು ಕೋರಿಮಠ ಅವರು ನಮಗೆ ಮಾರ್ಗದರ್ಶನ ನೀಡಿದ ತುರುಮರಿ ಮಾತೋದು ಏನಾದರೂ ಈ ಈ ಸಲ ಒಂದು ಮಳಿಗೆ ತೆಗೀರಿ, ರೈತರ ಮಕ್ಕಳಿಗೆ ಯಾರು ಹೆಣ್ಣು ಕೊಡ್ತಾರೋ ಅವ್ರು ಬರ್ಕೋರಿ, ಉಚಿತವಾಗಿ ನೀವು ಅವ್ರದ್ದು ಮದುವೆ ಮಾಡಿಕೊಡ್ರಿ ಅನ್ನುವಂಥ ಒಂದು ವಿಚಾರವನ್ನು ಅವ್ರು ಇಟ್ಕೊಂಡ್ರು. ಇಟ್ಕೊಂಡಾಗ ನಾವು ಅದಕ್ಕೆ ಹೇಳಿದ್ವು, ನಾವು ಒಂದು ಹತ್ತು ಜೋಡಿ ಮದುವೆಯನ್ನು ಉಚಿತವಾಗಿ ಮಾಡಿಕೊಡ್ತಾನಂತೇಳಿ ನಾನು ಒಪ್ಕೊಂಡು. ಅದರ ಜೊತೆಯಾಗಿ ರೈತರು ಇವತ್ತು ಏನಾಗೈತಪ್ಪ ಅಂದ್ರೆ ಯಾಕೆ ಹೆಣ್ಣು ಕೊಡವಲ್ರು ಅನ್ನುವಂಥದ್ದು ಎಲ್ಲರಿಗೂ ಐತಿ. ವೇದಿಕೆ ಮೇಲೆ ಮಾತಾಡ್ತಾರೆ ಎಲ್ಲರೂ, ರೈತರಿಗೆ ಏನು ಕೊಡಂತ ಯಾಕೆ ಕೊಡವಲ್ರು. ಇವತ್ತಿಗೊಬ್ಬರು ಅಜಾರ್ ನಿಡ್ಸೋಸಿ ಅಜಾರ್ ಮಾತಾಡ್ರು, ಒಂದು ಎಕರೆಗೆ ಹತ್ತು ಲಕ್ಷ ರೂಪಾಯಿ, ಐದು ಲಕ್ಷದಿಂದ ಹತ್ತು ಲಕ್ಷ ರೂಪಾಯಿ ಇನ್ಕಮ್ ತೆಗೆಯುವಂಗೆ ಒಂದು ಬೇಸಾಯ ಪದ್ಧತಿಯನ್ನು ಹೇಳಿದ್ರು. ಅಂಥದನ್ನ ಮಾಡಿದ್ರೆ ಎ ಸಿ ಕಾರ್ನ್ಯಾಗೂ ರೈತರು ಅಡ್ಡಾಡ್ಬೋದು. ಮುಂಜಾನೆ ಎರಡು ತಾಸು, ಸಂಜೆ ಮುಂದೆ ಎರಡು ತಾಸು ಅಷ್ಟೇ ದುಡ್ದು ಸಾಕ, ಎ ಸಿ ಕಾರ್ನಾಗ ಅಡ್ಡಾಡ್ಬೇಕು, ಅಡ್ಡಾಡುವಂಥ ಒಂದು ವಿಚಾರ ಮಾಡ್ರು. ಅದಕ್ಕೆ ಇವತ್ತು ರೈತರು ಅಂದ್ರೆ ಎಷ್ಟು ಕಡೆಗೆನಿಸ್ಯಾರಪ್ಪ ಅಂದ್ರೆ ಡಿ ದರ್ಜೆ ನೌಕರಕ್ಕಿಂತ ಕಡಿಮೆಪ್ಪ. ಇವತ್ತು ಒಂದು ಪಟ್ಟಿ ಅಂಗಡಿ ಇಟ್ಕೊಂಡು ನಾವು ಒಂದು ಗುಟ್ಕಾ ಸ್ಟಾರ ಮಾಡೋವಾಗ ಹೆಣ್ಣು ಕೊಡ್ತಾರೋ, ಇವತ್ತು ಒಂದು ರೈತರದಾಗ ಒಂದು ನಾಲ್ಕು ಎಕರೆ ಐದು ಎಕರೆ ಹೊಲ ಆಯ್ತಂದ್ರೆ ಒಬ್ರು ಹೆಣ್ಣು ಕೊಡಕ್ಕೆ ಪರಿಸ್ಥಿತಿ ಇಲ್ಲ. ಅದಕ್ಕೆ ಇವತ್ತು ರೈತರಿಗೆ ಹೆಣ್ಣು ಕೊಡ್ರಿ ಅನ್ನುವಂಥ ವಿಚಾರ ಇಟ್ಕೊಂಡು ಈ ಸ್ಟಾಲ್ ಹಾಕ್ಯೇವಿ. ಯಾರ ರೈತರನ್ನ ಹಾಕ್ತೇನಂತ ಮುಂದೆ ಬಂದ್ರೆ ಅವ್ರು ಏನೂ ಒಂದು ರೂಪಾಯಿ ವರದಕ್ಷಿಣೆ ಬಂಗಾರ ಏನು ಕೊಡೋದು ಬೇಡ. ನಾವೊಂದು ಕಮಿಟಿ ಅಥವಾ ಇರ್ಬೋದು, ನಾವು ಕುರಿಮಠ ಇರ್ಬೋದು, ನಾವು ಕುಡ್ಕೊಂಡು ನಾವು ಅವ್ರಿಗೆ ಒಂದು ಡ್ರೆಸ್ ಅರಿವಿ ಹುಡುಗಿ ಹುಡುಗ ತಂದು ನಾವು ಸ್ವಂತ ಖರ್ಚಿಲ್ಲ ಯಾವ ಒಂದು ಸ್ವಾಮಿಗಳಿಗೆ ಇವತ್ತಿಗೆ ಮಂತ್ರ ಅನ್ನಕ್ಕೆ ರೊಕ್ಕ ಸಂಬಂಧ ಕೊಡೋದು ಅವಶ್ಯಕತೆ ಇಲ್ಲ, ನಾವು ಮಾಡಿಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ಈ ಒಂದು ಜಾನುವಾರು ಜಾತ್ರೆ ಯಶಸ್ವಿ ಆಗಕ್ಕೆ ಆಗಲಿಕ್ಕೆ ಮಾಧ್ಯಮದವರು ಎಲ್ಲರೂ ಕಾರಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ ನಾನು ಎರಡು ಮಾತು ವಿರಾಮ ಹೇಳ್ತೇನೆ. ಜೈ ಹಿಂದ್.
ಇಚ್ಛೆ ಉಳ್ಳವರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರ ಕೊನೆಯ ವಾರದ ಒಳಗೆ ಹೆಸರು ನೋಂದಾಯಿಸಬೇಕು. ಹೆಚ್ಚಿನ ಮಾಹಿತಿಗಾಗಿ ದೂರವಾಣಿ ಸಂಖ್ಯೆಗಳು ಒಂಬತ್ತು ನಾಲ್ಕು ಎಂಟು ಜೀರೋ ಐದು ಆರು ನಾಲ್ಕು ನಾಲ್ಕು ಒಂಬತ್ತು ಒಂದು ಹಾಗೂ ಒಂಬತ್ತು ನಾಲ್ಕು ನಾಲ್ಕು ಎಂಟು ಒಂಬತ್ತು ಎಂಟು ಒಂಬತ್ತು ಐದು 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 ಈ ನಂಬರಿಗೆ ನೀವು ಕರೆ ಮಾಡಬಹುದು.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.